ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜೈ ಶ್ರೀರಾಮ್, ಜೈ ಹನುಮಾನ್, ಹರ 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 ಹರ, ಬೋಲೋ ಭಾರತ್ ಮಾತಾ ಕಿ. ಇವತ್ತು ಬಾಂಗ್ಲಾದೇಶದಲ್ಲಿ ನಡೀತಾ ಇರೋದು ಪ್ರತಿಯೊಬ್ಬರು ನಾವು ವಾಟ್ಸಪ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದೀವಿ. ನಮಗೆ ಒಂದೇ ಒಂದು ಅನಿಸ್ತದೆ, ನರೇಂದ್ರ ಮೋದಿ ಸಾರ್ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ಪಾಕಿಸ್ತಾನ ಮೇಲೆ. ಅಲ್ಲಿ ನಮ್ಮ ಸೈನಿಕ ಒಬ್ಬರು ಅಭಿನವ್ ಅಂತೇಳಿ ಅವರು ಅಲ್ಲಿ ಸಿಗಾಕೊಂಡಿದ್ರು, ಅಭಿನಂದನ್ ಅಂತೇಳಿ. ಅವ್ರನ್ನ ವಾಪಸ್ ಕಳಿಸ್ಲಿಲ್ಲ ಅಂತಂದ್ರೆ ಬೇರೆ ರೀತಿ ಇರುತ್ತೆ ಅಂತೇಳಿ ಒಂದೇ ಒಂದು ಮಾತು ಹೇಳಿದ್ರು. ಅರ್ಧ ಗಂಟೆಯಲ್ಲಿ ಅವರು ನಮ್ಮ ಭಾರತ ದೇಶಕ್ಕೆ ಬಂದ್ರು. ಈಗ ಬಾಂಗ್ಲಾದೇಶ ಅವರಿಗೆ ಒಂದು ವಾರ್ನಿಂಗ್ ಕೊಟ್ಟು, ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ಇದೇ ಕಂಟಿನ್ಯೂ ಆದ್ರೆ ಪರಿಸ್ಥಿತಿ ಬೇರೆ ಇರುತ್ತೆ ಅಂತೇಳಿ ಒಂದು ಮಾತು ಅಂದ್ರೆ ಅವರೆಲ್ಲ ಸಪ್ಪಗಾಗ್ಬಿಡ್ತಾರೆ. ಗೊತ್ತು ಅವ್ರಿಗೆ ನಮ್ಮ ಶಕ್ತಿ ಏನನ್ನೋದು ನಮಗೆ ಗೊತ್ತು. ಒಂದು ವೇಳೆ ಸೈನ್ಯ ಬೇಡ, ನಮ್ಮನ್ನು ಕಳಿಸ್ಲಿ, ನಾವೇ ಹೋಗೋಣ. ಯಾರು ಬರ್ತೀರಿ ಕೈ ಎತ್ತರಿ? ಎಲ್ಲರೂ ಬರ್ತೀರಿ, ಎಲ್ಲರೂ ಹೋಗೋಣ. ನಮ್ಮ ಹಿಂದೂ ಹೆಣ್ಮಕ್ಳನ್ನ ಗಂಡ್ಮಕ್ಳನ್ನ ನಾವೆಲ್ಲ ಸೇಫ್ ಮಾಡ್ಕೊಳ್ಳೋಣ. ಅದಕ್ಕೆ ಯೋಗಿ ಅವ್ರು ಹೇಳ್ತಾರೆ, ಬಟೇಗಾ ತೋ ಕಟೇಗಾ ಅಂತ, ಏಕ್ ಹೈ ತೋ ಸೇಫ್ ಹೈ ಅಂತ ಹೇಳ್ತಾರೆ. ಹೌದಾ? ಮಹಾರಾಷ್ಟ್ರದಲ್ಲಿ ಚುನಾವಣೆಯಲ್ಲಿ ಹೆಂಗ್ ಗೆದ್ದೀವಿ ನಾವು? ಏಕ್ ಹೈ ತೋ ಸೇಫ್ ಹೈ ಅಂತೆಲ್ಲ ಗೆದ್ದಿದ್ದು. ಹೌದಾ? ಎಲ್ಲರೂ ಹಿಂದೂಗಳು ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ವೋಟ್ ಹಾಕಿ ಅಲ್ಲಿ ನಮ್ಮ ಪಾರ್ಟಿನ ಅಧಿಕಾರಕ್ಕೆ ತಂದ್ರು. ಅದೇ ರೀತಿ ನಾವೆಲ್ಲರೂ ಒಗ್ಗಟ್ಟಾಗ್ಲಿಲ್ಲ, ಈ ಕುಲ ಆ ಕುಲ, ನಮ್ಮ ಇವರು ನಮ್ಮ ಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮವರು ಇವರು ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ನಮ್ಮವರು ಮಂತ್ರಿ ಆಗ್ತಾರೆ ಅಂತೇಳಿ ಹೋದ್ರೆ ನಾಳೆ ನಮ್ಮ ಪರಿಸ್ಥಿತಿ ಕೂಡ ಬಾಂಗ್ಲಾದೇಶದ ಪರಿಸ್ಥಿತಿನೇ ಆಗುತ್ತೆ. ಈಗ ವಕ್ಫ್ ಬೋರ್ಡ್ ಹಾಕ್ತಾ ಇದ್ದಾರೆ, ಈ ಹೊಲ ನಮ್ದು, ಆ ಹೊಲ ನಮ್ದು. ಗವರ್ನಮೆಂಟ್ ಜಾಗ, PWD ಜಾಗ ಬಿಜಾಪುರಲ್ಲಿ 70 ಎಕರೆ ಇದ್ರೆ ಆ 70 ಎಕರೆ ನಮ್ದೇ ವಕ್ಫ್ ಬೋರ್ಡ್ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ನಾವೇನು ಬಳೆಗಳು ಹಾಕೊಂಡಿಲ್ಲ. ಬಳೆಗಳು ಹಾಕೊಂಡಿದ್ರೆ ನಾವು ಸುಮ್ನೆ ಕೊಡ್ಬೋದು, ನಾವು ಬಳೆಗಳು ಹಾಕೊಂಡಿಲ್ಲ. ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ಲಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ, ನಾವೆಲ್ಲ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶಕ್ಕೆ ಬೇಕಾದ್ರೆ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ನಮ್ಮ ಹಿಂದೂಗಳನ್ನ ನಾವು ಕಾಪಾಡ್ಕೊಂತೀವಿ ಅಂತ ಹೇಳಿ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವೆಲ್ಲರೂ ಇವತ್ತು ಬಂದಿದ್ದಂತ ಐಕ್ಯತೆ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಯಾವುದೇ ಸಂಸ್ಥೆ, ನಮ್ಮ RSS ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ABV ಆಗಿರ್ಬೋದು, ನಮ್ಮ ದೇಶಭಕ್ತ ನಾಗರಿಕರ ವೇದಿಕೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು RSS ಪ್ರತಿಯೊಂದು ಓಣಿಯಲ್ಲಿ ಕೂಡ ಹೋಗ್ಬೇಕು, ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿ ಕೂಡ RSS ಅಲ್ಲಿ ಒಬ್ಬರು ಮೆಂಬರ್ ಆಗ್ಬೇಕು ಅಂತ ಹೇಳಿ ಕೂಡ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈಗ್ಲಾದ್ರೂ ಸ್ವಲ್ಪ ಸುಮ್ಮನೆ ಇರಿ. ಈಗ ಪಾಕಿಸ್ತಾನ ಭಿಕ್ಷಾ ಬೇಡ್ತಾ ಇದೆ, ನಿಮ್ಗೆಲ್ಲ ಗೊತ್ತು. ಅವ್ರಿಗೆ ತಿನ್ಲಿಕ್ಕೆ ಇದಿಲ್ಲ, ಹಣ ಅವ್ರಿಗೆ ರೊಕ್ಕ ಇಲ್ಲ. ಹಾಲು ರೇಟ್ ಎಷ್ಟು ಅನ್ಕೊಂಡಿರಿ? 450 ರೂಪಾಯಿ ಒಂದು ಲೀಟ್ರು. ಅಕ್ಕಿ ಎಷ್ಟು ಅನ್ಕೊಂಡಿರಿ? 250 ರೂಪಾಯಿ. ಪೆಟ್ರೋಲು ಡೀಸೆಲ್ ಯಾವ್ದು ಸಿಗ್ತಾ ಇಲ್ಲ. ಈಗ ಅವ್ರು ಹೆಂಗಂದ್ರೆ, ಇನ್ನು ನಮ್ಮ ದೇಶದ ಮೇಲೆ ಬಹಳ ಮಂದಿ ಡಿಪೆಂಡ್ ಆಗಿದ್ರು. ಕಳ್ಳ ನೋಟುಗಳು ಪ್ರಿಂಟ್ ಮಾಡಿ ಪ್ರಿಂಟ್ ಮಾಡಿ ನಮ್ಗೆ ಕಳಿಸ್ತಾ ಇದ್ರು, ಅದ್ರ ಮೇಲೆ ಡಿಪೆಂಡ್ ಆಗಿದ್ರು. ಯಾವತ್ತು ಮೋದಿ ಸರ್ ನೋಟ್ ಬ್ಯಾನ್ ಅಂತ ಅಂದ್ರು, ಅವರೆಲ್ಲ ಬ್ಯಾನ್ ಆಗ್ಬಿಟ್ರು, ಮಲ್ಕೊಂಡ್ಬಿಟ್ರು. ಎಷ್ಟು ನೋಟುಗಳಿದ್ವು ಅಂತಂದ್ರೆ 500, 1000 ರೂಪಾಯಿ ನೋಟುಗಳು ಒಂದು ಕೋಟಿ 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 ಮುದ್ರಣ ಮಾಡಿ ರೆಡಿ ಇಟ್ಕೊಂಡಿದ್ರು ಪಾಪ. ಯಾವತ್ತು ನವೆಂಬರ್ 8ನೇ ತಾರೀಕು ರಾತ್ರಿ ನಮ್ಮ ಜನರನ್ನು ಉದ್ದೇಶಿಸಿ ಪ್ರಧಾನಮಂತ್ರಿ ಮಾತಾಡಿದ್ರು ನರೇಂದ್ರ ಮೋದಿ ಅವರು, ನೋಟ್ ಬ್ಯಾನ್ ಅಂದ್ಕೊಳ್ಳೇನೆ ಅವರೆಲ್ಲ ಕೈಗಳೆಲ್ಲ ಬ್ಯಾನ್ ಆಗಿ ಆರಾಮಾಗಿ ಮಲ್ಕೊಂಡ್ಬಿಟ್ರು. ಹಾಗಾಗಿ ನಮ್ಮ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯಗಳು ನೋಡ್ತಾ ಇದ್ರೆ ರಕ್ತ ಕುದಿತಾ ಇದೆ. ಯಾವತ್ತು ಅದು ಬಿಸಿ ರಕ್ತ ಹೊರಗಡೆ ಚಿಮ್ಮುತ್ತೋ ಆವತ್ತು ಬಾಂಗ್ಲಾದೇಶ ಸಮುದ್ರ ಏನು ನೆರೆ ಬಂದಾಗ ಹೆಂಗ ಒಡ್ಕೊಂಡು ಹೋಗುತ್ತೋ ಅದೇ ನಮ್ಮ ರಕ್ತದಿಂದಾನೇ ಅದು ಒಡ್ಕೊಂಡು ಹೋಗ್ಬೇಕು ಅಂತ ನನಗೆ ಅನಿಸ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.